ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ.
ಒಂದು Hyundai xcent ಇದು ಗಾಡಿ?
ಹಾಂ, ಹೇಳಿ.
ಎಷ್ಟಣ್ಣ?
ಏನಣ್ಣ?
Hyundai xcent ಇದು?
ಹಾಂ, ಇದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 17, ಓನರು ನಿಮಗೆ ಥರ್ಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಏನಣ್ಣ?
ಲೋನ್ ಏನಾರು ಇದೆಯಾ?
ಹಾಂ, ಲೋನ್ ಇದೆ, ಕ್ಯಾನ್ಸಲ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಅದು 1,28,000 ಓಡಿದೆ.
1,25,000 ಹೊಡಿತೀಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಅಣ್ಣ.
ಎಲ್ಲ ಬಿಡಲ್ವಾ ಇದು?
ಹಾಂ, ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇಂಟೀರಿಯರು ಎರಡು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ. ಸೆಂಟ್ರಲ್ ಲಾಕ್ ಇದೆ. ಮುಂದೆ ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಇದ್ದಾವೆ. ಮುಂದೆಗಡೆ ಒಂದು 500 ಕಿಲೋಮೀಟ್ರ್ ಓಡಿದೆ ಹೊಸ ಟೈರ್ ಹಾಕ್ಸಿ.
ಹಾಂ ಹಾಂ
ಹಿಂದೆಗಡೆ ಒಂದು ಅಬೋ ಒಂದು 70% ಮೇಲ್ಗಡೆ ಇದ್ದಾವೆ
ಹೌದಾ?
ಟೈಯರು.
Okay okay.
ಹಾಂ.
ಇದು ಸಣ್ಣ ಪುಟ್ಟ ಡೆಂಟು ಸ್ಕ್ರಾಚಸ್ ಇದೆಯಲ್ಲ ಗಾಡಿಯಲ್ಲಿ?
ಅದೇ ಅಣ್ಣ. ಹಾಂ, ಸ್ಕ್ರ್ಯಾಚಸ್ ಇದೆ. ಅವ ನಾನು ರಿಮೂವ್ ಮಾಡಿಕೊಟ್ಟಿದ್ದೀನಿ ಅಲ್ಲೇ.
ಹೌದಾ?
ಅಲ್ಲೇ ರಿಮೂವ್ ಆಗಿದ್ದಾವೆ ಅವು ಡೆಂಟ್ ಎಲ್ಲ.
ಹೌದಾ?
ಹಾಂ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಲಗ್ಗೆರೆ, ಆಲದ ಮರ.
ಲಗ್ಗೆರೆ?
ಆಲದ ಮರ.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 2.75 ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ. ಲೋನ್ ಆಪ್ಷನ್ ಬೇಕು ಅಂದರೆ ಲೋನ್ ಆಪ್ಷನ್ ಮಾಡ್ಕೊಡ್ತೀವಿ, ಫುಲ್ ಕ್ಯಾಶಲ್ಲಿ ಬೇಕು ಅಂದರೆ ಫುಲ್ ಕ್ಯಾಶಲ್ಲಿ ಮಾಡ್ಕೊಡ್ತೀವಿ.
ಲೋನ್ ಆಪ್ಷನ್ ಕೊಡ್ತಿದ್ದೀರಾ?
ಹಾಂ, ಲೋನ್ ಆಪ್ಷನ್ ಕೊಡ್ತೀವಿ.
ಎಲ್ಲಿವರೆಗೆ ಲೋನ್ ಆಗ್ತದೆ ಇದು?
ಬರೀ 70,000 ಕ್ಯಾಶ್ ತಂದು ಕೊಟ್ಟರೆ ಇನ್ನು ಮಿಕ್ಕಿದ್ದು ಲೋನ್ ಮಾಡ್ಕೊಡ್ತೀನಿ.
70,000 ಕೊಟ್ಟರೆ ಲೋನ್ ಕೊಡ್ತೀರಾ?
ಹಾಂ, ಲೋನ್ ಮೇಲೆ ಕೊಡ್ತೀವಿ. 2 ಲಕ್ಷ ಲೋನ್ ಆಗುತ್ತೆ.
ಹಾಂ ಹಾಂ ಫೈನಲ್ ಎಷ್ಟು ಪ್ರೈಸ್, ಫೈನಲ್ ಎಷ್ಟು ಪ್ರೈಸ್ ಇದು?
ಬರೀ 70,000 ಡೌನ್ ಪೇಮೆಂಟ್ ಮಾಡಿದ್ರೆ. ಏನಣ್ಣ?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಅಣ್ಣ, ಅದು ನಿಮ್ಗೆ 2.60ಕ್ಕೆ ಫೈನಲ್ ಮಾಡಿಕೊಡ್ತೀನಿ.
2.60?
ಹಾಂ, ಸಿಬಿಲ್ ಎಲ್ಲ ಚೆನ್ನಾಗಿತ್ತು ಅಂದರೆ ನಿಮಗೆ 2.30ರ ಗಂಟ ಲೋನೇ ಮಾಡಿಕೊಡ್ತೀನಿ.
ಹೌದಾ?
ಹಾಂ.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹಾಂ. ಹಾಂ, ಸರಿ sir, okay.
Thank you.
ಹಾಂ.